ಇದು ರಂಗೇಗೌಡರ ಕತೆ. ರಂಗೇಗೌಡರಿಗೆ ಇಬ್ಬರು ಗಂಡು ಮಕ್ಕಳು. ಒಬ್ಬ ಸೋಮೇಗೌಡ, ಇನ್ನೊಬ್ಬ ಹನುಮೇಗೌಡ. ಸೋಮೇಗೌಡ ಹನುಮೇಗೌಡ ಅಂದರೆ ಊರಿನಲ್ಲೆಲ್ಲ ಒಳ್ಳೆ ಅಭಿಪ್ರಾಯ. ಇವರಿಬ್ಬರನ್ನ ಕಂಡ್ರೆ ಪ್ರತಿಯೊಬ್ಬರು ರಾಮ ಲಕ್ಷ್ಮಣರು ಅಂತಾನೆ ಕರೀತಾ ಇದ್ರು. ಇವರಿಬ್ಬರ ಈ ಅನ್ಯೋನ್ಯತೆಯನ್ನ ನೋಡಿ ರಂಗೇಗೌಡರು ಒಂದು ನಿರ್ಧಾರಕ್ಕೆ ಬರ್ತಾರೆ. ನಾನು ಕಾಲ ಆಗೋಕೆ ಮುಂಚೆನೆ ನನ್ನ ಆಸ್ತಿಯನ್ನ ನನ್ನ ಮಕ್ಕಳಿಬ್ಬರಿಗೆ ಹಂಚಬೇಕು ಅಂತ ನಿರ್ಧಾರ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲನೆಯವನನ್ನ ಕರೆದು ಮಾತನಾಡುತ್ತಾರೆ. ಆದರೆ ಅವನು ಅದಕ್ಕೆ ಒಪ್ಪೋದಿಲ್ಲ, ನಿರಾಕರಿಸ್ತಾನೆ. ಆದರೆ ರಂಗೇಗೌಡರು ಇದೇ ನನ್ನ ಕೊನೆಯ ಆಸೆ, ದಯವಿಟ್ಟು ಈಡೇರಿಸಬೇಕು ಅಂತ ಹೇಳಿದಾಗ ಹನುಮೇಗೌಡ ಒಪ್ಪಿಕೊಳ್ತಾನೆ. ಹಾಗೆ ಮತ್ತೆ ಸೋಮೇಗೌಡನನ್ನ ಕರೆದು ಇದೇ ವಿಷಯವನ್ನ ಪ್ರಸ್ತಾಪ ಮಾಡ್ತಾರೆ. ಆಗ ಅವನು ಕೂಡ ಒಪ್ಪಿಕೊಳ್ಳೋದಿಲ್ಲ. ಇದು ತನ್ನ ಕೊನೆಯ ಆಸೆ ಅಂತ ರಂಗೇಗೌಡರು ತಿಳಿಸಿದಾಗ ಅವನು ಸಹ ಒಪ್ಪಿಕೊಳ್ತಾನೆ. ರಂಗೇಗೌಡರು ಬಹಳ ಸಂತೋಷದಿಂದ ತಮ್ಮ ಆಸ್ತಿಯನ್ನ ಇಬ್ಬರೂ ಮಕ್ಕಳಿಗೆ ಸಮನಾಗಿ ಹಂಚುತ್ತಾರೆ. ಇನ್ನೇನು, ತನ್ನ ಜವಾಬ್ದಾರಿಯೆಲ್ಲ ಮುಗಿಯಿತು, ಮಕ್ಕಳಿಬ್ಬರು ಹಂಚಿಕೊಂಡ ಆಸ್ತಿಯಲ್ಲಿ ಸಂತೋಷವಾಗಿ ಜೀವನ ನಡೆಸುತ್ತಾರೆ, ನಾನು ಅದನ್ನ ನೋಡಬಹುದು ಅಂತ ಇದ್ದ ರಂಗೇಗೌಡರಿಗೆ ಆಶ್ಚರ್ಯವೇ ಕಾದಿತ್ತು. ರಾಮ ಲಕ್ಷ್ಮಣರು ಅಂತಾನೆ ಖ್ಯಾತಿಯಾಗಿದ್ದಂಥ ಈ ಅಣ್ಣ ತಮ್ಮಂದಿರು ಆಸ್ತಿ ಹಂಚಿಕೆಯಾದ ಮೇಲೆ ದಾಯಾದಿಗಳ ರೀತಿ ಆಗ್ತಾರೆ. ಒಬ್ಬರನ್ನ ಕಂಡರೆ ಇನ್ನೊಬ್ಬನಿಗೆ ಆಗುತ್ತಿರಲಿಲ್ಲ. ಅಸೂಯೆ, ದ್ವೇಷ, ಹೊಟ್ಟೆ ಕಿಚ್ಚು, ಕಾರಣವಿಲ್ಲದೆ ಅಣ್ಣ ತಮ್ಮಂದಿರ ನಡುವೆ ಬಿರುಕು ಮೂಡುತ್ತದೆ. ಇಷ್ಟು ಚೆನ್ನಾಗಿ ಇದ್ದಂತಹ ಅಣ್ಣ ತಮ್ಮಂದಿರ ನಡುವೆ ಈ ಬಿರುಕು ಮೂಡಲು ತಾನು ಆಸ್ತಿ ಹಂಚಿದ್ದೇ ಕಾರಣ ಅಂತ ರಂಗೇಗೌಡರಿಗೆ ಪಶ್ಚಾತ್ತಾಪ ಆಗುತ್ತೆ. ಹೇಗಾದರೂ ಮಾಡಿ ಇವರಿಬ್ಬರ ನಡುವೆ ಇರುವಂತಹ ಮನಸ್ತಾಪವನ್ನ ಸರಿ ಮಾಡಬೇಕು, ನನ್ನ ಮಕ್ಕಳಿಬ್ಬರು ಮುಂಚೆ ಹೇಗಿದ್ದರೋ ಈಗಲೂ ಹಾಗೆ ಇರಬೇಕು ಅಂತ ರಂಗೇಗೌಡರು ಒಂದು ಉಪಾಯವನ್ನ ಮಾಡ್ತಾರೆ. ಒಬ್ಬ ಮಗನನ್ನ ಅವರ ಕಬ್ಬಿನ ಗದ್ದೆಗೆ ಕರೆದು, ಮಗ, ನನಗೆ ನಿನ್ನಿಂದ ಒಂದು ಕೆಲಸವಾಗಬೇಕು. ಇಲ್ಲಿ ಕಾಣ್ತಾ ಇದೆ ನೋಡು, ಈ ಮರದ ಕಟ್ಟಿಗೆಯನ್ನ ನೀನು ಬರಿಗೈಯಿಂದ ಮುರಿಯಬೇಕು ಅಂತ ಹೇಳ್ತಾರೆ. ಇದನ್ನ ಕಂಡು ಮಗ, ಅಷ್ಟೇನಾ ಅಪ್ಪ, ಇದು ಬಹಳ ಸುಲಭದ ಕೆಲಸ, ನಾನಿದನ್ನ ನಿಮಗೆ ಮಾಡಿಕೊಡ್ತೇನೆ ಅಂತ ಹೇಳಿ ಬಹಳ ಬೇಗ ಆ ಮರದ ಕಟ್ಟಿಗೆಯನ್ನ ಮುರಿತಾನೆ. ನಂತರ, ನೋಡಿದ್ರಲ್ಲ ಅಪ್ಪ, ನಿಮಗೆ ಹೇಳಿದ ಹಾಗೆ ನಾನು ಈ ಕೆಲಸವನ್ನ ಮಾಡಿ ಮುಗಿಸಿದ್ದೀನಿ, ಸಂತೋಷನಾ ಅಂತ ಕೇಳ್ತಾನೆ. ಅದಕ್ಕೆ ಅವರ ತಂದೆ, ಸಂತೋಷ ಮಗ, ಈಗ ಇನ್ನೊಂದು ಕೆಲಸ ಇದೆ ನೋಡು, ಇಲ್ಲಿ ಕಾಣ್ತಿದೆ ನೋಡು, ಈ ದಪ್ಪ ಮರದ ಕಟ್ಟಿಗೆಗಳನ್ನು ನೀನು ನಿನ್ನ ಬರಿಗೈಯಿಂದ ಮುರಿಯಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವನು, ಅಪ್ಪ, ಇಷ್ಟು ದೊಡ್ಡ ಮರದ ಕಟ್ಟಿಗೆನಾ? ಸ್ವಲ್ಪ ಕಷ್ಟ, ಇರ್ಲಿ, ನಿಮಗೋಸ್ಕರ ನಾನು ಖಂಡಿತ ಪ್ರಯತ್ನ ಪಡ್ತೇನೆ ಅಂತ ಹೇಳಿ ತನ್ನ ಶಕ್ತಿ ಮೀರಿ ಆ ಮರದ ಕಟ್ಟಿಗೆಗಳನ್ನ ಮುರಿಯುವಂತಹ ಪ್ರಯತ್ನ ಮಾಡ್ತಾನೆ. ಆದ್ರೆ ಅವನಿಂದ ಅದನ್ನ ಮುರಿಯೋದಕ್ಕೆ ಸಾಧ್ಯ ಆಗೋದೇ ಇಲ್ಲ. ಆಗ ಅವನು, ಅಪ್ಪ, ತುಂಬಾ ಪ್ರಯತ್ನ ಪಟ್ಟೆ, ಆದ್ರೆ ನನ್ನಿಂದ ಈ ಮರದ ಕಟ್ಟಿಗೆಗಳನ್ನ ಮುರಿಯೋಕೆ ಆಗ್ತಾ ಇಲ್ಲ ಅಪ್ಪ, ಕ್ಷಮಿಸಿ ಅಂತ ಹೇಳ್ತಾನೆ. ಅದಕ್ಕೆ ಅವರ ತಂದೆ, ಇರಲಿ ಬಿಡು ಮಗ, ನೀನೊಂದು ಕೆಲಸ ಮಾಡು, ಈಗ ಮನೆಗೆ ಹೋಗಿ ವಿಶ್ರಾಂತಿ ಪಡೆದು ಸಂಜೆ ಮತ್ತೆ ಇಲ್ಲಿಗೆ ಬಾ ಅಂತ ಹೇಳಿ ಕಳುಹಿಸುತ್ತಾರೆ. ಅದೇ ದಿನ ಸಂಜೆ ಮತ್ತೆ ರಂಗೇಗೌಡರು ತಮ್ಮ ಮತ್ತೊಬ್ಬ ಮಗನನ್ನ ಅದೇ ಗದ್ದೆಗೆ ಕರೆಯುತ್ತಾರೆ. ಅವನ ಬಳಿಯೂ ಅದನ್ನೇ ಹೇಳುತ್ತಾರೆ. ಮಗ, ನನಗೆ ನಿನ್ನಿಂದ ಒಂದು ಸಹಾಯ ಆಗಬೇಕು. ಇಲ್ಲಿ ಕಾಣ್ತಿದೆ ನೋಡು ಈ ಸಣ್ಣ ಮರದ ಕಟ್ಟಿಗೆ, ಇದನ್ನ ನೀನು ನಿನ್ನ ಬರಿಗೈಯಿಂದ ಮುರಿದುಕೊಡಬೇಕು ಅಂತ ಹೇಳ್ತಾರೆ. ಅದಕ್ಕೆ ಅವನು ಸಹ ಒಪ್ಪಿಕೊಂಡು, ಆಗಲಿ ಅಪ್ಪ, ಅಷ್ಟೇ ತಾನೇ, ಈಗಲೇ ಮಾಡುತ್ತೇನೆ ಅಂತ ಹೇಳಿ ಅದನ್ನ ಬಹಳ ಬೇಗ ಮುರಿದು ಬಿಡ್ತಾನೆ. ನಂತರ, ಅಪ್ಪ, ನೀವು ಹೇಳಿದ ಹಾಗೆ ನಾನು ಮರದ ಕಟ್ಟಿಗೆಗಳನ್ನ ಮುರಿದಿದ್ದೇನೆ, ಇನ್ನೇನಾದರೂ ಕೆಲಸವಿದೆಯಾ ಅಂತ ಕೇಳ್ತಾನೆ. ಅದಕ್ಕೆ ಅವರ ತಂದೆ, ಹೌದು ಮಗನೇ, ಈಗ ಇಲ್ಲಿ ಕಾಣ್ತಿದೆ ನೋಡು ಈ ದಪ್ಪ ಮರದ ಕಟ್ಟಿಗೆಗಳು, ಇದನ್ನು ಸಹ ನೀನು ಹಾಗೆ ನಿನ್ನ ಬರಿಗೈಯಿಂದ ಮುರಿಯಬೇಕು ಅಂತ ಹೇಳ್ತಾರೆ. ಇಷ್ಟು ದಪ್ಪದ ಕಟ್ಟಿಗೆಗಳ? ಸ್ವಲ್ಪ ಕಷ್ಟನೇ, ಇರ್ಲಿ ಅಪ್ಪ, ನೀವು ಕೇಳ್ತಿದ್ದೀರಾ ಅಂದ್ಮೇಲೆ ನಾನು ಖಂಡಿತ ಪ್ರಯತ್ನ ಪಡ್ತೀನಿ ಅಂತ ಹೇಳಿ ತನ್ನ ಶಕ್ತಿಯನ್ನೆಲ್ಲ ಬಳಸಿ ಆ ಕಟ್ಟಿಗೆಗಳನ್ನ ಮುರಿಯುವ ಪ್ರಯತ್ನ ಮಾಡ್ತಾನೆ. ಆದರೆ ಇವನು ಸಹ ಸೋಲುತ್ತಾನೆ. ಅಪ್ಪ, ಆಗ್ಲಿಲ್ಲ, ತುಂಬಾ ಪ್ರಯತ್ನ ಪಟ್ಟೆ, ಈ ಮರದ ಕಟ್ಟಿಗೆಗಳನ್ನ ನನ್ನೊಬ್ಬನಿಂದನೇ ಮುರಿಯೋದಕ್ಕೆ ಸಾಧ್ಯನೇ ಇಲ್ಲ, ಇದಕ್ಕೆ ಇನ್ನಷ್ಟು ಶಕ್ತಿ ಬೇಕು ಅಪ್ಪ, ನನ್ನನ್ನು ಕ್ಷಮಿಸಿ, ಇದನ್ನ ನನ್ನಿಂದ ಮಾಡಲು ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಅವರ ತಂದೆ, ಹೌದಾ ಮಗನೇ, ಇರಲಿ, ನೀನೇನು ಬೇಜಾರು ಮಾಡ್ಕೋಬೇಡ, ಸ್ವಲ್ಪ ಸುಧಾರಿಸಿಕೋ ಅಂತ ಹೇಳುತ್ತಾ ಇದ್ದ ಹಾಗೇನೆ ಅಲ್ಲಿಗೆ ರಂಗೇಗೌಡರ ಮತ್ತೊಬ್ಬ ಮಗ ಬರುತ್ತಾನೆ. ಅಣ್ಣ ತಮ್ಮಂದಿರು ಮುಖಾಮುಖಿ ಆಗುತ್ತಿದ್ದ ಹಾಗೆಯೇ ಜಗಳ ಶುರು ಮಾಡಿಕೊಳ್ಳುತ್ತಾರೆ. ನೀನಾ? ನೀನಿಲ್ಲಿಗೇಕೆ ಬಂದೆ? ನಿನಗಿಲ್ಲೇನು ಕೆಲಸ? ನಾನು ಅಪ್ಪನ ಜೊತೆ ಏನೋ ಕೆಲಸ ಮಾಡುತ್ತಿದ್ದೆ, ನಿನ್ನನ್ನ ಇಲ್ಲಿಗೆ ಕರೆದದ್ದಾರು ಯಾರು? ಯಾಕೆ ಬಂದೆ ನೀನಿಲ್ಲಿಗೆ? ನನಗೆ ನಿನ್ನ ಮುಖ ನೋಡಿದ್ರೆ ಸಾಕು, ಸಿಟ್ಟು ನೆತ್ತಿಗೆ ಇರುತ್ತೆ ಅಂತ ಒಬ್ಬ. ಅದಕ್ಕೆ ಉತ್ತರವಾಗಿ, ನೀನಿಲ್ಲಿರ್ತೀಯ ಅಂತ ನನಗೇನಾದ್ರೂ ಮೊದಲೇ ಗೊತ್ತಿದ್ರೆ ನಾನು ಖಂಡಿತ ಬರ್ತಿರ್ಲಿಲ್ಲ. ಅಪ್ಪನೇ ಸಂಜೆ ಇಲ್ಲಿಗೆ ಬಾ ಅಂತ ಕರೆದಿದ್ರು, ಅದಕ್ಕೆ ನಾನ್ ಬಂದೆ. ನೀನಿರೋ ವಿಷಯ ನನಗೇನಾದ್ರೂ ಮೊದಲೇ ಗೊತ್ತಿದ್ರೆ ನಾನ್ ಬರಲ್ಲ ಅಂತ ಅಪ್ಪನ ಹತ್ರ ಹೇಳ್ತಿದ್ದೆ ಅಂತ ಇಬ್ಬರು ಸಿಟ್ಟು ಮಾಡ್ಕೊಳ್ತಾರೆ. ಇದನ್ನ ಕಂಡು ರಂಗೇಗೌಡರು, ಮಕ್ಕಳೇ, ನನಗೆ ನಿಮ್ಮಿಬ್ಬರಿಂದನೂ ಕೆಲಸ ಆಗೋದಿತ್ತು, ಅದಕ್ಕೆ ನಾನು ನಿಮ್ಮಿಬ್ಬರನ್ನು ಕರೆದಿದ್ದು. ನೀವಿಬ್ಬರು ಕೂಡ ಆ ದಪ್ಪ ಮರದ ಕಟ್ಟಿಗೆಗಳನ್ನ ಒಬ್ಬೊಬ್ಬರಾಗಿ ಮುರಿಯಲು ಸಾಧ್ಯ ಆಗ್ಲಿಲ್ಲ. ಹಾಗಾಗಿ ನನಗೋಸ್ಕರ ಈಗ ನೀವಿಬ್ಬರು ಸೇರಿ ಆ ಮರದ ಕಟ್ಟಿಗೆಗಳನ್ನ ದಯವಿಟ್ಟು ಮುರಿಯಿರಿ ಅಂತ ಹೇಳ್ತಾರೆ.
ಆಗ ಅವರಿಬ್ಬರು ಅಪ್ಪನ ಮಾತಿಗೆ ಬೆಲೆ ಕೊಟ್ಟು ಆ ಮರದ ಕಟ್ಟಿಗೆಗಳನ್ನ ಮುರಿಯೋದಕ್ಕೆ ಮುಂದಾಗ್ತಾರೆ. ಇದಕ್ಕೆ ಮುಂಚೆ ಅವರಿಬ್ಬರೂ ಪ್ರತ್ಯೇಕವಾಗಿ ಆ ಮರದ ಕಟ್ಟಿಗೆಗಳನ್ನ ಮುರಿಯುವಂತಹ ಪ್ರಯತ್ನ ಮಾಡಿರ್ತಾರೆ. ಆದರೆ ಎಷ್ಟೇ ಶಕ್ತಿ ಉಪಯೋಗಿಸಿದ್ರೂ ಕೂಡ ಒಬ್ಬೊಬ್ಬರಿಂದನೇ ಅದು ಸಾಧ್ಯ ಆಗೋದಿಲ್ಲ. ಆದರೆ ಈಗ ಅವರಿಬ್ಬರು ಹೆಚ್ಚು ಶಕ್ತಿಯನ್ನು ಹಾಕದೆಯೇ ಬಹಳ ಬೇಗ ಆ ದಪ್ಪ ಮರದ ಕಟ್ಟಿಗೆಗಳನ್ನ ಮುರಿದು ಬಿಡ್ತಾರೆ. ಇದನ್ನು ಮುರಿದು ಮುಗಿಸುತ್ತಾ ಇದ್ದ ಹಾಗೆಯೇ ಅವರಿಬ್ಬರಿಗೂ ಅಪ್ಪ ಏನು ಪಾಠ ಹೇಳೋಕೆ ಹೊರಟಿದ್ದಾರೆ ಅನ್ನೋದು ಅರ್ಥ ಆಗತ್ತೆ. ಅವರಿಬ್ಬರಿಗೂ ತಮ್ಮ ತಮ್ಮ ತಪ್ಪಿನ ಅರಿವು ಕೂಡ ಆಗ್ತದೆ. ಮುಂಚಿನ ಹಾಗೆಯೇ ನಾವಿಬ್ಬರು ರಾಮ ಲಕ್ಷ್ಮಣರ ಹಾಗೇ ಇರೋಣ ಅಂತ ಒಪ್ಕೊಳ್ತಾರೆ. ಈ ಅಣ್ಣ ತಮ್ಮಂದಿರಿಗೆ ತಮ್ಮ ತಂದೆ ಮರದ ಕಟ್ಟಿಗೆಗಳನ್ನ ಮುರಿಯೋದ್ರಿಂದ ಯಾವ ಪಾಠವನ್ನ ಹೇಳೋಕೆ ಹೊರಟಿದ್ದಾರೆ ಅನ್ನೋದು ಅರ್ಥ ಆಗಿದೆ. ಈ ಕತೆ ಕೇಳಿ ನಿಮಗೇನನ್ನಿಸುತ್ತದೆ ಎಂದು ಮರೆಯದೆ ಕಾಮೆಂಟ್ ಕೂಡ ಮಾಡಿ. ಇನ್ನಷ್ಟು ಕತೆಗಳಿಗೆ ದಯವಿಟ್ಟು ನಮ್ಮ ಚಾನೆಲ್ಗೆ ಚಂದಾದಾರರಾಗಿ. ಮತ್ತೆ ನಿಮ್ಮನ್ನ ಮುಂದಿನ ಬಾರಿ ಮತ್ತೊಂದು ಕತೆ ಜೊತೆ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ.